ಹಾಯ್ ಹಲೋ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ. ಈ ವಾಟ್ಸಪ್ ನಂಬರ್ಗೆ ಒಂದು ಹಾಯ್ ಅಂತ ಮೆಸೇಜ್ ಹಾಕ್ಬಿಟ್ಟು ನಿಮ್ಮ ಗಾಡಿ ಡೀಟೇಲ್ಸು ಮತ್ತು ಫೋಟೋಸ್ ಕೂಡ ಕರೆಕ್ಟಾಗಿ ಹಾಕಿ. ನಿಮ್ಮ ಫ್ರೆಂಡ್ಸ್ಗಳ ಗಾಡಿ ಇದ್ದರೂ ಕೂಡ ಅವ್ರಿಗೆ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಲಿಂಕ್ ಶೇರ್ ಮಾಡಿ. ಗಾಡಿಗಳು ಫೋಟೋಸ್ ಹಾಕಿದ ಮೇಲೆ ಕಾಲ್ ಮಾಡೋಕ್ಕೆ ಯಾರೂ ಹೋಗ್ಲಿಕ್ಕೆ ಹೋಗಬೇಡಿ, ಯಾಕಂದರೆ ನಾವೇ ನಿಮಗೆ ಕಾಲ್ ಮಾಡ್ತೇವೆ. ಯಾಕಂತಂದರೆ ನಾವು ಆ ಕಡೆ ಈ ಕಡೆ ಹೊರಗಡೆ ಇರೋದ್ರಿಂದ ಕೆಲಸದ ಒತ್ತಡದಿಂದ ನಿಮ್ಗೆ ಕಾಲ್ ಪಿಕ್ ಮಾಡೋಕ್ಕಾಗಲ್ಲ, ಬೇಜಾರಾಗ್ತೀರಾ ಅಂತ ನಾನು ಇದರಲ್ಲಿ ಹೇಳ್ತಾ ಇದ್ದೀನಿ. ಇನ್ನೊಂದು ವಿಷಯ ಏನಪ್ಪ ಅಂತಂದ್ರೆ, ಇದಕ್ಕಿಂತ ಮೊದಲು ನಾನು ಇನ್ನೊಂದು ಯೂಟ್ಯೂಬ್ ಚಾನಲ್ ಇತ್ತು, ಅದು ಏನೋ ಪ್ರಾಬ್ಲಮ್ ಆಗಿ ಅದು ಬಂದಾಗಿದೆ. ಆ ಯೂಟ್ಯೂಬ್ ಚಾನಲಲ್ಲಿ ನನ್ನ ವಾಯ್ಸ್ ಯಾರೆಲ್ಲ ಕೇಳಿರ್ತೀರ, ಈ ಯೂಟ್ಯೂಬ್ ಚಾನಲಲ್ಲಿ ಗುರುತು ಹಿಡದೇ ಹಿಡ್ತೀರಾ. ಆ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿದಂಗೆ ಈ ಯೂಟ್ಯೂಬ್ ಚಾನಲ್ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ ಮತ್ತು ಬೆಲ್ ಐಕನ್ ಕೂಡ ಒತ್ತಿ ಸಬ್ಸ್ಕ್ರೈಬ್ ಆಗಿ. ಆ ಯೂಟ್ಯೂಬ್ ಚಾನಲ್ಗೆ ಯಾವ ಥರ ಸಪೋರ್ಟ್ ಮಾಡಿದರೆ ಈ ಯೂಟ್ಯೂಬ್ ಚಾನಲ್ ಕೂಡ ಅದೇ ಥರ ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ, ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇನ್ನು ಗಾಡಿ ಓನರ್ ಏನು ಹೇಳಿದಾರೆ ಕೇಳ್ಕೊಂಬರೋಣ ಬನ್ನಿ friends.
Hello.
Hello.
Sir, Maruti Suzuki Omni van ಹಾಕಿದ್ರಲ್ಲ?
ಹೌದು ಸರ್.
Model sir?
ಹದಿನಾರು, ಎರಡು ಸಾವಿರದ ಹದಿನಾರು.
Okay, owner?
Owner ಒಂದು, ಸಿಂಗಲ್.
ಫಸ್ಟ್ ಓನರ್ ಆಗೈತ್ರಾ?
ಹೌದು ಸರ್.
ಓಕೆ, ರನ್ನಿಂಗ್ ಎಲ್ಲ ಎಷ್ಟು ಆಗೈತೆ ರೀ?
ಸರ್, ರನ್ನಿಂಗ್ ನಲ್ವತ್ತೊಂಬತ್ತು ಸಾವಿರ ಸರ್.
ಓಕೆ, ಟೈರ್ ಕಂಡೀಷನು ಮುಂದ್ಗಡೆ ಹಿಂದ್ಗಡೆ ಸ್ಟೆಪ್ನಿ ಐದು ಟೈರ್?
ಎಲ್ಲ ಚೆನ್ನಾಗಿದೆ ಸರ್, ಎಲ್ಲ ಚೆನ್ನಾಗಿದೆ, ಏಯ್ಟಿ ಪರ್ಸೆಂಟ್ ಇದೆ.
ಓಕೆ, ಇಂಜನ್ ಕಂಡೀಷನ್ ಗಾಡಿ ಬಾಡಿ ಕಂಡೀಷನ್ ಸರ್?
ಸೂಪರ್ ಇದೆ ಸರ್, ಸೂಪರ್ ಇದೆ.
Okay, engine M P F I engine sir, carburettor engine ಇದು?
M P F I, M P F I.
M P ಎಫಾ?
ಹೌದು ಹೌದು, M P F.
Okay sir, documents ಎಲ್ಲ ರನ್ನಿಂಗ್ ಇದೆಯಾ, ಎಫ್ ಸಿ ಇನ್ಸೂರೆನ್ಸ್?
ಎಲ್ಲ ರನ್ನಿಂಗ್ ಇದೆ ಸರ್, ಎಲ್ಲ ರನ್ನಿಂಗ್ ಇದೆ.
ಓಕೆ, ಎಲ್ಲಿ ಮಟ್ಟ ಐತೆ ಸರ್ ಇನ್ಸೂರೆನ್ಸು?
ಇನ್ಸೂರೆನ್ಸ್ ಇನ್ನೊಂದು ಆರು ತಿಂಗಳಿದೆ.
ಓಕೆ ಸರ್, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು ಡೆಂಟು ಸ್ಕ್ರಾಚಸ್?
ಏನಿಲ್ಲ ಸರ್, ಏನಿಲ್ಲ.
ಏನಿಲ್ವಾ? ಫುಲ್ ಅಗದಿ ಕಂಡೀಷನ್ ಇದೆಯಾ?
ಹೌದು ಸರ್.
ಓಕೆ ಸರ್, ಸೀಟಿಂಗ್ ಏನು ಬರ್ತದೆ ಸರ್ ಇದು? Five seater vehicle, seven plus?
Eight eight sir, original eight.
Okay, petrol ಮಾತ್ರ ಸರ್, ಎಲ್ ಪಿ ಜಿ ಏನು ಹಾಕ್ಸಿದ್ರಾ?
ಇಲ್ಲ sir, original petrol.
Okay sir, extra fitting ಏನಾದ್ರು ಮಾಡಿಸಿದ್ರಾ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಸರ್, ಹೇಗೆ ಬಂದಿದೆ ಹಾಗೆ ಇದೆ.
ಬಂಪರು, ಕ್ಯಾರಿಯರ್ ಈ ಥರ ಏನಿಲ್ವಾ?
ಏನಿಲ್ಲ, ಏನಿಲ್ಲ.
ಓಕೆ.
ಇಲ್ಲ, ಏನಿಲ್ಲ, ಒಂದು ಮ್ಯೂಸಿಕ್ ಸಿಸ್ಟಮ್ ಇದೆ ಅಷ್ಟೇ.
ಸಿಸ್ಟಮ್ ಇದೆಯಾ?
ಹಾಂ.
ಓಕೆ ಸರ್, ಸೀಟ್ ಕವರ್ ಆಗಿರ್ಬೋದು ಮತ್ತು ಮಿರರ್ ಗ್ಲಾಸ್ ಆಗಿರ್ಬೋದು?
ಅದೆಲ್ಲ ಚೆನ್ನಾಗಿದೆ ಸರ್, ಏನು ಹರಿಲಿಲ್ಲ, ಏನಿಲ್ಲ, ಕ್ಲೀನ್ ಇದೆ.
ಓಕೆ ಸರ್, ಏನು ಹೇಳತ್ತೀರಿ ಸರ್ ರೇಟ್ ಇದಕ್ಕೆ?
ರೇಟ್ ಎರಡು ಅರವತ್ತೈದು.
ಎರಡು ಲಕ್ಷದ ಅರವತ್ತೈದು ಸಾವಿರ, ಎರಡು ಸಾವಿರದ ಹದಿನಾರು ಮಾಡಲ್, ಫಸ್ಟ್ ಸಿಂಗಲ್ ಓನರ್ದಾಗೆ ಐತ್ರಿ, ನಲವತ್ತೊಂಬತ್ತು ಸಾವಿರ ಕಿಲೋಮೀಟರ್ ಗಾಡಿ ರನ್ನಿಂಗ್ ಆಗಿದೆ ಅಂತ ಹೇಳಿದ್ರೆ.
ಹೌದು ಹೌದು ಹೌದು.
ಓಕೆ, ನಮ್ಮ ಕಡೆ ಅಂತ ಬಂದವ್ರಿಗೆ ನೀವು ಕೊಡೋ ರೇಟ್ ಏನು ಮಾಡ್ತೀರಾ ಸರ್ ಇದು?
ಹಾಂ, ನಿಮ್ಮ ಕಡೆಯಿಂದ ಬಂದವರಿಗೆ ಎರಡು ಐವತ್ತೈದಕ್ಕೆಲ್ಲ ಕ್ಲೋಸ್ ಮಾಡ್ಬೋದು ಸರ್.
ಎರಡು ಐವತ್ತೈದಕ್ಕೆ ಮಾಡ್ತೀರಾ?
ಹಾಂ.
ಬಂದರೆ ಇನ್ನೂ ಹೆಚ್ಚು ಕಡಿಮೆ ಆಗುತ್ತೆ ಹಂಗೆ?
ಮಾಡುವ ಸರ್, ಮಾಡುವ, ಬರಲಿ, ಪಾರ್ಟಿ ಬರಲಿ.
ಓಕೆ ಸರ್, ಇದೇನಾ ನಿಮ್ಮದು ಕಾಂಟ್ಯಾಕ್ಟ್ ನಂಬರು?
ಹೌದು ಸರ್, ಹೌದು.
ತಮ್ಮ ಲೊಕೇಶನ್?
ಇದು ಲೊಕೇಶನ್ ಬೆಳ್ತಂಗಡಿ.
ಓಕೆ, ಇದೇನಾ ನಿಮ್ಮದು ಕಾಂಟ್ಯಾಕ್ಟ್ ನಂಬರ್ ಅಂದ್ರಲ್ಲ?
ಇದೇ ನಂಬರ್ ಸರ್.
ಓಕೆ, ಅಪ್ಡೇಟ್ ಮಾಡಿ ನೋಡಿ ಕೊಡಿ ಸರ್ ಆದಷ್ಟು.
ಮಾಡಿ sir, okay okay.
Thank you.